ಎಲ್ಲಿ ಕೆರೆಗಳು ಇರ್ತವೆ ಅಲ್ಲಿ ಅವರು ಬೆಳಗ್ಗೆ 6ರಿಂದ ಸಾಯಂಕಾಲ 6 ಗಂಟೆವರೆಗೂ ಕೂತ್ಬಿಟ್ಟು ಅಬ್ಸರ್ವ್ ಮಾಡ್ತಾರೆ ಎಷ್ಟು ಆನೆಗಳು ಬರುತ್ತೆ. ಸೆನ್ಸಸ್ ಮಾಡಬೇಕಿದ್ರೆ ನಾವು ಪ್ರಕೃತಿಯ ಒಂದು ಭಾಗವಾಗಿ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ನಾವು ಗಣತಿ ಮಾಡಬೇಕಾಗುತ್ತೆ. ಆನೆಗಳು ದೊಡ್ಡ ಸೈಜಲ್ಲಿ ಇದ್ದಿದ್ದರಿಂದ ತಿನ್ನಬೇಕಿದ್ರೆ ಸೌಂಡ್ ಬರುತ್ತೆ, ಅದು ನಡಿಗೆ ಮಾಡಬೇಕಿದ್ರೆ ಸೌಂಡ್ ಬರುತ್ತೆ. ಸೊ ಅಂಥ ಸಂದರ್ಭಗಳಲ್ಲಿ ನಮ್ಮವ್ರಿಗೆ ಇಮಿಡಿಯೇಟ್ ಗೊತ್ತಾಗುತ್ತೆ ಆನೆ ಪ್ರೆಸೆನ್ಸ್ ಇದೆ ಅಂತ. ಕರ್ನಾಟಕದಲ್ಲಿ ತಮಗೆ ಗೊತ್ತಿದ್ದಂಗೆ ಲಾಸ್ಟ್ ಇಯರ್ ಸೆನ್ಸಸ್ ಮಾಡಿದಾಗ ಸುಮಾರು 6,000ಕ್ಕಿಂತ ಹೆಚ್ಚಿಗೆ ಆನೆಗಳಿದ್ದಾವೆ. ಇದು ವರ್ಲ್ಡಲ್ಲೇ ಫಸ್ಟ್ ಅಂತ ಹೇಳ್ಬೋದು, ಅಥವಾ ನಮ್ಮ ದೇಶದಲ್ಲಿ ಕರ್ನಾಟಕನೇ ಮೊದಲಿದ್ದು.
ಆನೆಗಳು ಅಂದರೆ very intelligent, lovable, affectionate animal. ಅದರಲ್ಲೂ ನಮ್ಮ GSS ಮಾಧ್ಯಮದಲ್ಲಿ ಸಾಕಷ್ಟು ಜನ ಅಧಿಕಾರಿಗಳು, forest ಆಫೀಷಿಯಲ್ಸ್ ಮಾತಾಡಿದ್ದಾರೆ. ದಸರಾ ಆನೆಗಳ ಬಗ್ಗೆ ಇರಬಹುದು, ವೈಲ್ಡ್ ಎಲಿಫೆಂಟ್ಸ್ ಬಗ್ಗೆ ಇರ್ಬೋದು, ಆನೆಗಳನ್ನ ಹೇಗೆ ನೋಡ್ಕೊಳ್ತೀವಿ, ಹೇಗೆ ಅದನ್ನ ಸಾಕ್ತೀವಿ, ದಸರಾ elephant ಸ್ಪೆಷಲಿ ಹೇಗೆ ಕೇರ್ ಮಾಡ್ತೀವಿ, ಹೀಗೆ. ಸೊ ಈ ಆನೆಗಳಿಗೋಸ್ಕರನೇ ಸ್ಪೆಷಲ್ ಆಗಿ ಸೆನ್ಸಸ್ ನಡೆಯುತ್ತೆ. ಟೆಕ್ನಿಕಲಿ ಸೆನ್ಸಸ್ ಅಂತ ಹೇಳಿದ್ರೆ ನಮ್ಮ ಅರಣ್ಯ ಪ್ರದೇಶ ಅಂತ ಏನು ಹೇಳ್ತೀವಿ, ಒಟ್ಟಾರೆ ಎಷ್ಟು ಆನೆಗಳಿವೆ, ಅದರಲ್ಲಿ ಅಡಲ್ಟ್ ಆನೆ, ಸಬ್ ಅಡಲ್ಟ್, ಮರಿಗಳು, ಹೀಗೆ ಒಟ್ಟು ಎಷ್ಟು ಆನೆಗಳಿದೆ ಅನ್ನೋದನ್ನ ಗಣತಿ, ಸೆನ್ಸಸ್ ಮಾಡ್ತಾರೆ, ಲೆಕ್ಕ ಮಾಡ್ತಾರೆ. ಸೊ ಇಷ್ಟು ಆನೆಗಳಿದೆ ನಮ್ಮ ಕಾಡಿನಲ್ಲಿ ಅನ್ನುವಂಥದ್ದು ಒಂದು ಪ್ಯಾರಾಮೀಟರ್ ಅಥವಾ ಒಂದು ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಾಗುತ್ತೆ. ಅದರ ಮೂಲಕ ನಮ್ಮ ಕಾಡು ಎಷ್ಟು ಚೆನ್ನಾಗಿದೆ, ಅದರ ಏನನ್ನ ಇಂಡಿಕೇಟ್ ಮಾಡುತ್ತೆ, ಎಷ್ಟು ಆನೆಗಳಿವೆ ನಮ್ಮ ಕಾಡುಗಳಲ್ಲಿ, ಇದರ ಸ್ಟ್ಯಾಟಿಸ್ಟಿಕ್ಸ್ನ ಅಥವಾ ಈ ಒಂದು ಪ್ರೊಸೀಜರ್ ಹೇಗೆ ನಡೆಯುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಮಾಡುವಾಗ ಸಿಬ್ಬಂದಿಗಳು ಎಷ್ಟು ಜನ ಇರ್ತಾರೆ, ಅವ್ರನ್ನ ಹೇಗೆ ಟ್ರೈನ್ ಮಾಡಿರ್ತಾರೆ, ಅವ್ರು ಹೇಗೆ ಆ ಗಣತಿಯನ್ನು ಮಾಡ್ತಾರೆ, ಆ ಫಾರ್ಮಲ್ಲಿ ಏನೇನು ಪ್ಯಾರಾಮೀಟರ್ಸ್ನ ಫಿಲ್ ಮಾಡ್ತಾರೆ, ಸೊ ಫೈನಲಿ ಈ ಸೆನ್ಸಸ್ನ ಔಟ್ಕಮ್ ಏನಿರುತ್ತೆ, ಅದನ್ನು ಹೇಗೆ ಅವರು ಪ್ರೊಸೀಜರ್ ಹೇಗೆ ಫಾಲೋ ಮಾಡ್ತಾರೆ, ಇದೆಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಅದನ್ನು ನಮಗೆ ತಿಳಿಸ್ಕೊಡ್ತಾರೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೆ ನಾಗರಹೊಳೆ ಟೈಗರ್ ರಿಸರ್ವ್ನ ಡೈರೆಕ್ಟರ್ ಆದಂತಹ ಶ್ರೀ ಹರ್ಷಕುಮಾರ್ ಅವರು. ಬನ್ನಿ ಅವರನ್ನ ಕೇಳೋಣ, ಅವ್ರು ಏನು ಹೇಳ್ತಾರೆ, ಟೆಕ್ನಿಕಲ್ ಆಗಿ ಹೇಗೆ ಸೆನ್ಸಸ್ ನಡೆಯುತ್ತೆ, ಎಷ್ಟು ಜನ ಸಿಬ್ಬಂದಿಗಳಿದ್ದಾರೆ, ಈ ಎಲ್ಲ ಇನ್ಫಾರ್ಮೇಶನ್ನ ಅವರಿಂದ ಕೇಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಈ 2024ರ ಆನೆ ಗಣತಿ, ಆನೆಯನ್ನ ಹೋಗಿ ನೋಡಿ ಅದರ ಹತ್ರ ಹೋಗಿ ಅದನ್ನ ಸೆನ್ಸಸ್ ಮಾಡೋದು, ಅದರ ಪ್ಯಾರಾಮೀಟರ್ಸ್ನ ಫಿಲ್ ಮಾಡೋದು ಮ್ಯಾನ್ಯುಯಲಿ ಹೋಗಿ ಅಂತ ಹೇಳಿದ್ರೆ it's not an easy task.
S,
So ಅದು ಹೇಗೆ ನಡೆಯುತ್ತೆ ಸರ್ ಪ್ರಾಕ್ಟಿಕಲಿ?
ಇದು ನಮ್ಮ ನಾಗರಹೊಳೆ ಟೈಗರ್ ರಿಸರ್ವ್ ಮತ್ತು ಇನ್ನಿತರೆ 9 ಡಿವಿಷನ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರುತ್ತೆ.
ಓಕೆ.
ಹಾಗೂ ಪಕ್ಕದ ರಾಜ್ಯಗಳಾದ ತಮಿಳುನಾಡು ಮತ್ತು ಕೇರಳದಲ್ಲಿ ನಾವು ಇಂಟರ್ ಸ್ಟೇಟ್ ಕೋಆರ್ಡಿನೇಷನ್ ಮೀಟಿಂಗ್ ಅಂತ ಮಾಡ್ಕೊಂಡಿದ್ದೀವಿ.
ಓಕೆ.
ಸೊ ಆ ಚಾರ್ಟರ್ ಪ್ರಕಾರ ಇದೊಂದು ಉದ್ದೇಶ ಅದರಲ್ಲಿ ಸಿಂಕ್ರೊನೈಸ್ಡ್ elephant ಸೆನ್ಸಸ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಓಕೆ.
ಸೊ ಇದರಲ್ಲಿ ಮುಖ್ಯವಾಗಿ ನಾವು 3 ದಿನ ಪ್ರೋಗ್ರಾಮ್ ಹಾಕ್ಕೊಂಡಿರ್ತೀವಿ.
ಸರಿ.
3 ದಿನದಲ್ಲಿ ಫಸ್ಟ್ ಡೇ ಒಂದು ಬ್ಲಾಕ್ ಕೌಂಟ್ ಅಂತ ಮಾಡ್ತೀವಿ. ಅದರಲ್ಲಿ 5 ಚದುರ ಕಿಲೋಮೀಟ್ರ್ ಅಂದರೆ 5 ಸ್ಕ್ವೇರ್ ಕಿಲೋಮೀಟ್ರ್ ಏರಿಯಾದಲ್ಲಿ ಕಂಪ್ಲೀಟ್ ಅದು ಏರಿಯಾನ ಕವರ್ ಮಾಡುವಂಗೆ ನಮ್ಮ ಸಿಬ್ಬಂದಿಗಳು ಹೋಗಿಬಿಟ್ಟು ಅಲ್ಲಿ ಡೈರೆಕ್ಟ್ ಸೈಟಿಂಗ್ ಏನಾಗುತ್ತೆ ಅದನ್ನು ಫಾರ್ಮ್ಯಾಟ್ ಕೊಟ್ಟಿರ್ತೀವಿ, ಆ ಫಾರ್ಮ್ಯಾಟ್ಗಳಲ್ಲಿ ಫಿಲ್ ಮಾಡಬೇಕು.
ಓಕೆ ಓಕೆ.
ಮತ್ತು ಸೆಕೆಂಡ್ ಡೇ ಬಂದುಬಿಟ್ಟು ಲೈನ್ ಟ್ರಾನ್ಸಾಕ್ಟ್ ಅಂತ 2 ಕಿಲೋಮೀಟ್ರ್ ಒಂದು ಲೈನ್ ಇರುತ್ತೆ.
ಹ್ಞೂ
ಆ ಲೈನಲ್ಲಿ 3ರಿಂದ 4 ನಮ್ಮ ಸಿಬ್ಬಂದಿಗಳು ವಾಕ್ ಮಾಡ್ತಾರೆ. ವಾಕ್ ಮಾಡಬೇಕಿದ್ರೆ ಲೈನಲ್ಲಿ ಮತ್ತು ಅಕ್ಕಪಕ್ಕ ಎಡಬದಿ ಬಲಬದಿಯಲ್ಲಿ ಏನು ಆನೆಗಳು ಕಾಣಿಸ್ತವೆ ಆ ಆನೆಗಳನ್ನು ನೋಡಿಬಿಟ್ಟು ಮತ್ತು ಅದರಲ್ಲಿ ಯಾವ ಥರ ಇದೆ, ಮರಿಗಳಿದ್ದಾವ, ಅಡಲ್ಟ್ ಇದೆಯಾ, ಸಬ್ ಅಡಲ್ಟ್ ಇದೆಯಾ, ಈ ಥರ ಎಲ್ಲ ನೋಡಿಬಿಟ್ಟು ಅವರು ಫಿಲಪ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಥರ್ಡ್ ಡೇ ಬಂದುಬಿಟ್ಟು ವಾಟರ್ ಹೋಲ್ ಕೌಂಟ್ ಅಂತ ಮಾಡ್ತೀವಿ. ಅಂದರೆ ಎಲ್ಲಿ ಕೆರೆಗಳು ಇರ್ತವೆ ಅಲ್ಲಿ ಅವರು ಬೆಳಗ್ಗೆ 6ರಿಂದ ಸಾಯಂಕಾಲ 6 ಗಂಟೆವರೆಗೂ ಕೂತ್ಬಿಟ್ಟು ಅಬ್ಸರ್ವ್ ಮಾಡ್ತಾರೆ, ಎಷ್ಟು ಆನೆಗಳು ಬರುತ್ತೆ, ಎಷ್ಟು ಆನೆ ಗುಂಪು ಬರ್ತಾಯಿದೆ, ಆ ಗುಂಪುಗಳಲ್ಲಿ ಯಾವ ಥರದ ಆನೆಗಳಿದ್ದಾವೆ, ಅಂದರೆ ಮರಿ ಇದೆಯಾ, ತಾಯಿ ಇದೆಯಾ, ಮೇಲ್ ಇದೆಯಾ, ಸಬ್ ಅಡಲ್ಟ್ ಇದೆಯಾ, ಅಡಲ್ಟ್ ಇದೆಯಾ, ಈ ಥರ ಎಲ್ಲ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಓಕೆ.
ಸೊ ಇದು 3 ದಿನದ್ದು ಪ್ರೋಗ್ರಾಮಿಗೆ ನಾವು ಅವ್ರಿಗೆ ಮೊದಲೇ ತರಬೇತಿ ಕೊಟ್ಟಿರ್ತೀವಿ, ಯಾವ ಥರ ಫಾರ್ಮು ಫಿಲ್ಲಪ್ ಮಾಡಬೇಕು ಮತ್ತು ಅಂದರೆ ಮರಿ ಯಾವುದು, ಮರಿಗಿಂತ ದೊಡ್ಡದು ಯಾವುದು, ಅದನ್ನು ಹೇಗೆ ಗುರುತಿಸ್ಬೇಕು, ಮತ್ತು ಮಕನ ಆನೆ ಯಾವುದು, ಟಸ್ಕರ್ ಮೇಲ್ elephant ಯಾವುದು, ಹೆಣ್ಣು ಆನೆ, ಅದನ್ನೆಲ್ಲ ಹೇಗೆ ಐಡೆಂಟಿಫೈ ಮಾಡಬೇಕನ್ನೋದು ಎಲ್ಲ ಅವ್ರಿಗೆ ತಿಳಿಸ್ಕೊಟ್ಟಿರ್ತೀವಿ.
ಹ್ಞೂ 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 ಓಕೆ. ಸೊ ಇದೆಲ್ಲವೂ ಪ್ಯಾರಾಮೀಟರ್ಸ್ ಅವರು ಫಿಲ್ ಮಾಡಲಿಕ್ಕೆ ಒಂದು ಫಾರ್ಮ್ ಇರುತ್ತೆ ಅವ್ರ ಹತ್ರ.
ಪ್ಯಾರಾಮೀಟರ್ಸ್, ಹೌದು, ಫಾರ್ಮ್ ಇರುತ್ತೆ. ಅದರಲ್ಲಿ ಅವರು ಸ್ಟಾರ್ಟಿಂಗ್ ಪಾಯಿಂಟು ಮತ್ತು ಎಂಡ್ ಪಾಯಿಂಟು ಇದು ಎರಡು ನಮಗೆ ಇಂಪಾರ್ಟೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವರು ಎಲ್ಲೆಲ್ಲಿ ವಾಕ್ ಮಾಡಿರ್ತಾರೆ ಅದೆಲ್ಲ ನಮಗೆ GPS ಕೋಆರ್ಡಿನೇಟಲ್ಲಿ ಫಿಲ್ ಮಾಡಿ ಕೊಡಬೇಕಾಗುತ್ತೆ.
ಓ Okay okay. ಅಂದರೆ ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಂದರೆ ಪ್ರತಿಯೊಂದು ಕಾಲ್ನಡಿಗೆಯಲ್ಲೇ ಹೋಗೋದಾ 3 ದಿನದ?
ಆ್ಯಂಡ್ ಕಾಲ್ನಡಿಗೆಯಲ್ಲೇ ಹೋಗಬೇಕು. ಹೌದು ಹೌದು, ಕಾಲ್ನಡಿಗೆಯಲ್ಲೇ ಹೋಗ್ಬೇಕು.
ಓಕೆ, ಫೈನ್.
ಯಾಕಂದರೆ ಸೆನ್ಸಸ್ ಮಾಡಬೇಕಿದ್ರೆ ನಾವು ಪ್ರಕೃತಿಯ ಒಂದು ಭಾಗವಾಗಿ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ನಾವು ಗಣತಿ ಮಾಡಬೇಕಾಗುತ್ತೆ.
ಸರಿ ಸರಿ. ಈಗ ಒಂದು ಆನೆ ಇಲ್ಲಿ ನೋಡಿರ್ತಾರೆ, ಅದು ಎಲ್ಲೋ ಇನ್ನೊಂದು ಕಡೆ ಹೋಗೋಷ್ಟೊತ್ತಿಗೆ ಅದು ಮೂವ್ ಆಗಿರುತ್ತೆ, ಮತ್ತು ಅದೇ ಆನೆ ಹೌದು ಅಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತಾ?
ಆ ಥರ ಕನ್ಫ್ಯೂಷನ್ ಬೇಡ ಅಂಥೇಳಿ ನಾವು 5 ಚದರ ಕಿಲೋಮೀಟ್ರನ್ನು ಒಂದು ಬೀಟಲ್ಲಿ ಆಯ್ಕೆ ಮಾಡ್ಕೊಂಡಿರ್ತೀವಿ.
ಓಕೆ
ಅದು ಇನ್ನೊಂದು ಬೀಟಿಗೆ ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಓಕೆ
ಸೊ ಅದು ಡೂಪ್ಲಿಕೇಶನ್ ಆಗೋ ಡೌಟ್ ಇರಲ್ಲ.
ಓಕೆ ಓಕೆ.
ಎಸ್,
ಇನ್ನು ಎಷ್ಟು ಜನ ಸಿಬ್ಬಂದಿಗಳ ನಿಯೋಜನೆನ ಈ ಸೆನ್ಸಸ್ ಕಾರ್ಯಕ್ರಮಕ್ಕೋಸ್ಕರನೇ ಮಾಡೋದು?
ಸುಮಾರು ನಮ್ಮಲ್ಲಿ 91 ಬೀಟ್ಗಳಿದ್ದಾವೆ.
ಹ್ಞೂ ಹ್ಞೂ
91 ಬೀಟ್ಗಳಲ್ಲಿ 91 ಕಡೆ ನಾವು ಮಾಡಬೇಕಾಗುತ್ತೆ. ಸೊ ಎಲ್ಲ ಪಾಯಿಂಟ್ಗಳಲ್ಲಿ ಕನಿಷ್ಠ 3ರಿಂದ 4 ಜನ ಇರ್ತಾರೆ.
ಓ ಓಕೆ,
ಸೊ ಆಲ್ಮೋಸ್ಟ್ 300 ಜನ ಅಂತ ಹೇಳ್ಬೋದು, 300 ಪೀಪಲ್.
300 ಜನ.
ಎಸ್,
ಅವರಷ್ಟು ಜನಕ್ಕೆ ಟ್ರೈನಿಂಗ್ ಹೇಗೆ ನಡೆಯುತ್ತೆ ಸರ್? ಅಂದರೆ ಸ್ಪೆಷಲ್ ಆಗಿ ಇದಕ್ಕೋಸ್ಕರ ಸೆನ್ಸಸ್ ಹೇಗೆ ಮಾಡಬೇಕು ಅನ್ನೋ ಟ್ರೈನಿಂಗೇ ನಡೆಯುತ್ತಾ?
ಟ್ರೈನಿಂಗ್ ನಡೆಯುತ್ತೆ, ಹೌದು.
ಓಕೆ, ಅದು ಹೇಗೆ ಪ್ರಕ್ರಿಯೆ ಹೇಗಿರುತ್ತೆ?
ನಾನು ಮೊದಲೇ ಹೇಳ್ದಂಗೆ 3 ದಿನದ್ದು ನಾವು ಅವ್ರಿಗೆಲ್ಲ ಬ್ರೀಫ್ ಮಾಡಿರ್ತೀವಿ, ಯಾವ ಟೈಮಲ್ಲಿ ಸ್ಟಾರ್ಟ್ ಮಾಡಬೇಕು ಮತ್ತು ಫಾರ್ಮೆಟಲ್ಲಿ ಏನೇನು ಫಿಲ್ ಮಾಡಬೇಕು, GPS coordinate ಆಗಲಿ, ಟೈಮಿಂಗ್ ಆಗಲಿ, ಸೆಕ್ಷನ್ ಆಗಲಿ, ರೇಂಜ್ ಆಗಲಿ, ಅದು ಮತ್ತು forest ವೆಜಿಟೇಷನ್ ಯಾವ ಥರ ಇದೆ, ಮತ್ತು ಅವತ್ತು ಕ್ಲೌಡಿ ಇದೆಯಾ, ಸನ್ನಿ ಇದೆಯಾ, ಮಳೆ ಬರ್ತಾ ಇದೆಯಾ, ಇದೆಲ್ಲ ಹಾಕಬೇಕು.
ಓಕೆ. ಹ್ಞೂ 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 ಓಕೆ.
ಆಮೇಲೆ ಆನೆ ಗಣತಿಯಲ್ಲಿ ಇನ್ನೊಂದು ಪ್ರಮುಖ ಪಾತ್ರ ಅಂದರೆ ಅದರದ್ದು ಡಂಗ್ ಸ್ಯಾಂಪಲನ್ನು ನಾವು ಇದನ್ನು ಮಾಡ್ತೀವಿ. ಅದು ಫ್ರೆಶ್ ಇದೆಯಾ, ಓಲ್ಡ್ ಇದೆಯಾ, ಅದನ್ನು ಹೆಂಗೆ ಫ್ರೆಶ್ ಅಂತ ಕಂಡುಹಿಡಿಬೇಕು, ಓಲ್ಡ್ ಅನ್ನೋದು ಹೆಂಗೆ ಕಂಡುಹಿಡಿಬೇಕು, ಅದೆಲ್ಲ ನಾವು ತರಬೇತಿಯಲ್ಲಿ ಹೇಳ್ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಓಕೆ. Oh, that's nice. ಇನ್ನು ಈ ಗಣತಿಗೆ ಹೋದಾಗ ಆ ಸಿಬ್ಬಂದಿಗಳು ಎದುರಿಸುವಂತಹ ಸವಾಲುಗಳು ಏನಿರುತ್ತೆ ಸರ್? ಯಾಕೆಂದ್ರೆ ಎಷ್ಟೇ ಆದರೂ
ಹೌದು,
ಕಾಡು ಪ್ರಾಣಿಗಳು, ಸೊ ನ್ಯಾಚುರಲಿ ಒಂದಷ್ಟು ಚಾಲೆಂಜಸ್ ಇರಬಹುದೇನೋ.
ಚಾಲೆಂಜಸ್ ಅಂದರೆ ಕಾಡಿನಲ್ಲಿ ಈಗ ವಾಕ್ ಮಾಡ್ತಿರ್ಬೇಕಾದ್ರೆ ಕೆಲವು ಪ್ರದೇಶಗಳಲ್ಲಿ ದಟ್ಟವಾಗಿ ಗಿಡ ಮರಗಳು ಬೆಳೆದುಕೊಂಡಿರುತ್ತೆ, ಅಲ್ಲಿ ಕಾಣುವಂಥ ಪ್ರಸಂಗ ಇರಲ್ಲ.
ಹ್ಮ್ ಹ್ಮ್
ಬಟ್ ಆನೆಗಳು ದೊಡ್ಡ ಸೈಜಲ್ಲಿ ಇದ್ದಿದ್ದರಿಂದ ಸೌಂಡ್ ಮಾಡ್ತಾ ಇರುತ್ತೆ, ತಿನ್ನಬೇಕಿದ್ರೆ ಸೌಂಡ್ ಬರುತ್ತೆ, ಅದು ನಡಿಗೆ ಮಾಡಬೇಕಿದ್ರೆ ಸೌಂಡ್ ಬರುತ್ತೆ.
ಹೌದು, ಕರೆಕ್ಟ್
ಸೊ ಅಂಥ ಸಂದರ್ಭಗಳಲ್ಲಿ ನಮ್ಮವ್ರಿಗೆ ಇಮಿಡಿಯೇಟ್ ಗೊತ್ತಾಗುತ್ತೆ ಆನೆ ಪ್ರೆಸೆನ್ಸ್ ಇದೆ ಅಂತ.
ಕರೆಕ್ಟ್.
ಸೊ ಏನಾದರೂ ಅದು ಹತ್ತಿರ ಬಂತು ಅಂತ ಅಂಥ ಸಂದರ್ಭಗಳು ಇದ್ದಲ್ಲಿ ಅವ್ರಿಗೆ ನಾವು ವೆಪನ್ಗಳನ್ನು ಕೊಟ್ಟಿದ್ದೀವಿ.
ಓ ಓಕೆ.
ಡಬಲ್ ಬ್ಯಾರೆಲ್ ಗನ್ ಇರುತ್ತೆ.
ಹ್ಮ್
ಅವ್ರ ಜೀವಕ್ಕೆ ಏನಾದರೂ ಅಪಾಯ ಇದೆ ಅಂತಂದರೆ ಅವರು ಏರಲ್ಲಿ ಫೈರ್ ಮಾಡ್ತಾರೆ.
ಹ್ಮ್ ಹ್ಮ್
ಅಥವಾ ಅದು ತನ್ನ ಪಾಡಿಗೆ ತಾನೇ ಹೋಗ್ತಾ ಇದೆ ಅಂದರೆ ಸುಮ್ಮನೆ ಇವರು ನಿಂತ್ಬಿಟ್ಟು ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿದಾಗ ಸುಮಾರು ಸಮಯದಲ್ಲಿ ನಮಗೆ ಸುಮ್ಮನೆ ನಿಂತು ನೋಡಿದಾಗ ಅದು ತನ್ನ ಪಾಡಿಗೆ ತಾನು ಹೋಗಿದ್ದೇ ಇದೆ.
ಓಕೆ. ಈಗ ಒಂದು ಬೀಟಲ್ಲಿ, ಒಂದು ಗುಂಪಲ್ಲಿ, ಆ 5 ಚದರನಲ್ಲಿ ಎಷ್ಟು ಜನ ಇರ್ತಾರೆ ಸರ್?
ಎಸ್, 4 ಜನ ಇರ್ತಾರೆ ಮ್ಯಾಕ್ಸಿಮಮ್.
4 ಜನ.
ಎಸ್,
ಇವಾಗ ಆನೆ ಗಣತಿ ಮಾಡ್ತಾ ಇದೀವಿ ಅಂತ ನಮಗ್ ಗೊತ್ತು, ಆನೆ ಗೊತ್ತಿರಲ್ಲ. ಕಾಡಲ್ಲಿ ಹೋದಾಗ ಬೇರೆ ಪ್ರಾಣಿನೂ ಎನ್ಕೌಂಟರ್ ಮಾಡಬಹುದು ಅವರು, ಹುಲಿ ಬರ್ಬೋದು.
ಬೇರೆ ಪ್ರಾಣಿನೂ ಇರ್ತವೆ, ಹುಲಿ ಬರ್ಬೋದು, ಲೆಪರ್ಡ್ ಬರ್ಬೋದು, ಚಿರತೆ ಬರ್ಬೋದು.
ಸೊ ಅವ್ರನ್ನ ಆತ್ಮರಕ್ಷಣೆಗೆ ಹೇಗೆ ತಯಾರಾಗಿರ್ತಾರೆ? ಅದಕ್ಕೂ ಟ್ರೈನಿಂಗ್ ಕೊಡ್ತಿರ್ತೀರಾ?
ಅದಕ್ಕೂ ಟ್ರೈನಿಂಗ್ ಕೊಟ್ಟಿರ್ತೀವಿ.
ಓಕೆ.
ನಮ್ಮ ಸಿಬ್ಬಂದಿಗಳು ಯೂಶ್ವಲಿ ಅವರು ಪ್ಯಾನಿಕ್ ಆಗಲ್ಲ, ಭಯ ಪಡಲ್ಲ ಇಮಿಡಿಯೇಟು.
ಓಕೆ.
ಎವ್ರಿ ಡೇ ಅವರು ಮಾಡ್ತಾನೆ ಇರ್ತಾರೆ.
ಈ ಸಿಬ್ಬಂದಿ ಈ ಇದರಲ್ಲಿ ನಾಗರಹೊಳೆಯಲ್ಲಿ ವರ್ಕ್ ಮಾಡೋ ಸಿಬ್ಬಂದಿನೇ ಇದಕ್ಕೆ ನಿಯೋಜನೆ ಮಾಡಿ.
ಬಟ್ ವರ್ಕ್ ಮಾಡೋ ಸಿಬ್ಬಂದಿನೇ ನಾವು ನಿಯೋಜನೆ ಮಾಡಿರ್ತೀವಿ.
ಓಕೆ
ಸೊ ಪ್ರತಿದಿನವೂ ನಾವು ಪೆಟ್ರೋಲಿಂಗ್ ಮಾಡ್ತಾನೆ ಇರ್ತೀವಿ ನಮ್ಮ ಅರಣ್ಯ ಭಾಗದಲ್ಲಿ. ಅಹಿತಕರ ಘಟನೆ ಆಗಿರಬಾರ್ದು ಅಥವಾ ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡಿಬಾರ್ದು ಅಂತ ನಮ್ಮವ್ರು ಮೊದಲಿಂದನೇ ಮಾಡ್ತಿರ್ತಾರೆ.
ಓಕೆ ಓಕೆ.
ಅದೇ ಸಿಬ್ಬಂದಿಗಳು ಸೆನ್ಸಸ್ ಅಂತ ಹೇಳಿಬಿಟ್ಟು ಅದನ್ನು ಪ್ರತ್ಯೇಕವಾಗಿ ಆನೆ ಮತ್ತು ಆನೆ ಡಂಗ್ ಸ್ಯಾಂಪಲನ್ನು ಗುರುತಿಸುವಿಕೆ ಮತ್ತು ಅದನ್ನು ನೋಟ್ ಮಾಡ್ಕೊಳ್ಳಿಕ್ಕೆ ಅವತ್ತು 3 ದಿನ ನಾವು ನಿಯೋಜನೆ ಮಾಡಿರ್ತೀವಿ.
ನಿಯೋಜನೆ ಮಾಡ್ತಾರೆ. Okay.
S,
If it all ಇದಕ್ಕೆ ಮುಂಚೆ ಅಥವಾ ಯಾವಾಗಲಾದರೂ ಈ ಸೆನ್ಸಸ್ ಮಾಡುವಾಗ ಅಹಿತಕರ ಘಟನೆಗಳು ನಡೆದಿದೆಯಾ ಅಥವಾ ನಡೆದಿದ್ರೆ ಹೇಗೆ ಸಂಭಾಳಿಸಿದ್ದಾರೆ?
ಇಲ್ಲ, ನಮ್ಮ ಪ್ರದೇಶದಲ್ಲಿ ಆ ಥರ ಏನೂ ಆಗಿಲ್ಲ, ಇಲ್ಲಿವರೆಗೂ ಏನೂ ಆಗಿಲ್ಲ.
ಹಂಗಿದ್ರೆ ಅನಿಮಲ್ಸ್ are trained R ಸಿಬ್ಬಂದಿಗಳು are trained?
ನಮ್ಮ ಸಿಬ್ಬಂದಿಗಳು ವೆಲ್ ಟ್ರೈನ್ಡ್ ಅಂತ ಹೇಳ್ಬೋದು.
Oh, that's nice.
S S, ಹೆಮ್ಮೆಯ ವಿಷಯ.
ಅದೊಂದು ನಿಜವಾಗ್ಲೂ ಹೆಮ್ಮೆಯ ವಿಷಯನೇ, ಏನೂ ಆಗಿಲ್ಲ ಅನ್ನುವಂಥದ್ದು.
ಹೌದು ಹೌದು. ಆಮೇಲೆ ನಮ್ಮ ಸಿಬ್ಬಂದಿಗಳಿಗೆ ಅವ್ರಿಗೆ ಎನಿಮಲ್ ಬಿಹೇವಿಯರ್ ಆಲ್ಮೋಸ್ಟ್ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಈ ಕಿವಿಗಳು ಈ ಥರ ಮಾಡಿದರೆ ಏನು ಸಂಕೇತ, ಬಾಲ ಸ್ವಲ್ಪ ಮೇಲೆ ಎತ್ಕೊಂಡ್ರೆ ಏನು ಸಂಕೇತ, ಕಾಲಲ್ಲಿ ಒದಿತಾ ಇದ್ದರೆ ಏನು ಸಂಕೇತ, ಇದೆಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಹಾಂ ಓಕೆ. ಹ್ಮ್ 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 ಹ್ಮ್
ಸೊ ಹಾಗಾಗಿಬಿಟ್ಟು ಆ ಥರದ್ದು ಯಾವುದೇ ಅಹಿತಕರ ಘಟನೆ ಇನ್ನೂ ಏನಾಗಿಲ್ಲ, ನಡೆಯೋದ ಬೇಡ ಅಂತ ನಮ್ಮ ಇದು.
ಇನ್ನು ನಡೆಯೋದು ಬೇಡ, ಖಂಡಿತ, Definitely.
S,
If at all ನಮ್ಮ ಕೈಲಿ ಇರೋದಿಲ್ಲ, ಅದು ಏನಾರು ಆಗತ್ತೆ ಆಗಬಹುದು ಅನ್ನುವಂಥದ್ದು. ಏನಾರು ಆದ್ರೆ ಅಂದ ಪಕ್ಷದಲ್ಲಿ ನಿಯೋಜನೆ ಮಾಡಿರುವಂಥ ಸಿಬ್ಬಂದಿಗಳಿಗೆ ಇನ್ಶೂರೆನ್ಸ್ ಆ ಥರ ಏನಾದರೂ ಸೇಫ್ಟಿ ಮೆಷರ್ಸ್ ತಗೊಂಡಿರೋದು?
ಹೌದು, ನಾವು ಎಲ್ಲ ಸಿಬ್ಬಂದಿಗಳಿಗೂ ನಾವು ಅವರ ಸ್ಯಾಲ್ರಿ ಅಕೌಂಟನ್ನು ಬ್ಯಾಂಕ್ಗಳ ಜೊತೆ ಇದನ್ನು ಲಿಂಕ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಬ್ಯಾಂಕ್ಗಳಲ್ಲಿ ಇನ್ಶೂರೆನ್ಸ್ ಇದೆ ಅನ್ನೋದನ್ನು ನಾವು ಖಚಿತಪಡಿಸ್ಕೊಂಡಿದ್ದೀವಿ.
ಓಕೆ
ಸುಮಾರು ಸಿಬ್ಬಂದಿಗಳು ಆಕ್ಸಿಡೆಂಟ್ ಕೇಸಲ್ಲಿ, ಬೇರೆ ಕೇಸ್ಗಳಲ್ಲಿ ತೀರ್ಕೊಂಡವ್ರಿಗೆ ನಾವು ಇನ್ಶೂರೆನ್ಸ್ ಕೊಡಿಸಿದ್ದೀವಿ.
ಓಕೆ
ಅದೇ ಥರ ಎಲ್ಲ ಸಿಬ್ಬಂದಿಗಳಿಗೂ ನಾವು ಇನ್ಶೂರೆನ್ಸನ್ನು ಮಾಡಿಸಿದ್ವಿ.
ಓಕೆ ಸರ್, ಈ ಗಣತಿ ಇಷ್ಟು ವರ್ಷಗಳಿಂದ ನಡೀತಾ ಬರ್ತಾ ಇದೆ.
ಎಸ್.
ಆ ಗಣತಿಯ ಫಲಿತಾಂಶ ಈ ಹಿಂದೆಗೂ ಇವಾಗಗೂ ಈ ವರ್ಷದಲ್ಲದೆ ಹೋದ್ರೂ ಒಂದು ಗ್ರಾಫ್ ಅಂತ ನೋಡೋದಾದ್ರೆ ಹೇಗಿದೆ ಸರ್ ಅದರ ಫಲಿತಾಂಶ?
ನಮ್ಮಲ್ಲಿ ಆನ್ ಆನ್ ಎವರೇಜ್ ನಾಗರಹೊಳೆಯಲ್ಲಿ ಪ್ರತಿ ವರ್ಷ ನಾವು ನೋಡ್ದಂಗೆ ಆನೆ ಗಣತಿಯಲ್ಲಿ ಸಮವಾಗಿಯೇ ಬಂದಿದೆ, ಹೆಚ್ಚು ಕಡಿಮೆ ಏನಿಲ್ಲ, ಎವರೇಜ್ ಇದೆ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ತುಂಬ ಹೆಚ್ಚಿಗೆ ತುಂಬ ಕಡಿಮೆ ಆ ಥರ ಏನಿಲ್ಲ, ಒಂದು ಎವರೇಜ್ ಫಿಗರ್ ಯಾವಾಗಲೂ ಬಂದಿದೆ.
ಓಕೆ. ಈ ಆನೆ ಗಣತಿ ಮಾಡೋ ಉದ್ದೇಶ ಏನಾಗಿರುತ್ತೆ ಸರ್ ಯೂಶುವಲ್?
ಎಸ್. ಆನೆ ಗಣತಿ ಮಾಡೋ ಉದ್ದೇಶ ಅಂದರೆ ಮೇನು ನಮ್ಮಲ್ಲಿ ಎಷ್ಟು ಆನೆಗಳಿದ್ದಾವೆ ಮತ್ತು ಆ ಆನೆಗಳಲ್ಲಿ ಯಾವ ಥರ ಡೈನಾಮಿಕ್ಸ್ ಇದೆ, ಪಾಪ್ಯುಲೇಷನ್, ಹೆಣ್ಣು ಆನೆ ಜಾಸ್ತಿ ಇದೆಯಾ, ಗಂಡು ಆನೆ ಜಾಸ್ತಿ ಇದೆಯಾ, ಮರಿಗಳ ಸಂತಾನೋತ್ಪತ್ತಿ ನಡೀತಾ ಇದೆಯಾ, ಅಥವಾ ಅದರದ್ದು ಏನಾದರೂ ಮೈಗ್ರೇಷನ್ ನಡೀತಾ ಇದೆಯಾ, ಅಂದರೆ ಅಕ್ಕಪಕ್ಕ ಹೋಗ್ತಾ ಇರ್ತವೆ, ಅದನ್ನೆಲ್ಲ ಸ್ಟಡಿ ಮಾಡ್ತೀವಿ.
ರೈಟ್.
ಮತ್ತು ಈ ಕಾನ್ಫ್ಲಿಕ್ಟಲ್ಲಿ ನಮಗೆ ಹೆಲ್ಪ್ ಆಗುತ್ತೆ, ಎಷ್ಟು ಆನೆಗಳಿದ್ದಾವೆ, ಯಾವ ಥರ ಆನೆಗಳಿದ್ದಾವೆ, ಗಂಡು ಹೆಣ್ಣು ಮರಿಗಳು, ಸೊ ಅದ್ರ ಬಿಹೇವಿಯರ್ ಏನಿದೆ ಅದು ನಮಗೆ ಮುಖ್ಯವಾಗಿ ಗೊತ್ತಾಗುತ್ತೆ.
ಹ್ಮ್ ಓಕೆ.
ಅದರಿಂದ ನಾವು ಕಾನ್ಫ್ಲಿಕ್ಟ್ ಮಿಟಿಗೇಷನ್ಗೆ ನಾವು ತಯಾರಿ ಮಾಡ್ಕೋಬೋದು. ಹಾಗೆ ನಮ್ಮ ಕರ್ನಾಟಕದಲ್ಲಿ ತಮಗೆ ಗೊತ್ತಿದ್ದಂಗೆ ಲಾಸ್ಟ್ ಇಯರ್ ಸೆನ್ಸಸ್ ಮಾಡಿದಾಗ ಸುಮಾರು 6,000ಕ್ಕಿಂತ ಹೆಚ್ಚಿಗೆ ಆನೆಗಳಿದ್ದಾವೆ.
ಹೌದು, 6,500.
ಇದು ವರ್ಲ್ಡಲ್ಲೇ ಫಸ್ಟ್ ಅಂತ ಹೇಳ್ಬೋದು, ಅಥವಾ ನಮ್ಮ ದೇಶದಲ್ಲಿ ಕರ್ನಾಟಕನೇ ಮೊದಲಿದ್ದು ಆನೆ ಗಣತಿ.
ಎಕ್ಸಾಕ್ಟ್ಲಿ. ಅದು ನಮ್ಗೆಲ್ಲರಿಗೂ ಹೆಮ್ಮೆ ವಿಚಾರ ಸರ್ ನಿಜವಾಗ್ಲೂ.
ಎಸ್ ಎಸ್,
ಯಾಕೆಂದ್ರೆ ಕರ್ನಾಟಕಗೆ ಆನೆ ಅಂದ್ರೆ ಒಂದು ಸ್ಪೆಷಲ್ ಲವ್ ಅಂಡ್ ಕೇರ್ ಇದೆ.
ಹೌದು.
Because ಆ ಕರ್ನಾಟಕದಲ್ಲಿ ದಸರಾ ಅನ್ನೋ ಒಂದು ವೈಭವೋಪೇತವಾದ ಒಂದು ಸಂಭ್ರಮ ಏನಿದೆ, ಪ್ರಪಂಚದ ಯಾವುದೇ ಊರಲ್ಲೂ ಬಹುಶಃ ರೋಡಲ್ಲಿ ಆನೆ ಹಿಂಗೆ ನಡ್ಕೊಂಡು ಹೋಗಲ್ಲ ಅಂತ ಅನ್ಸುತ್ತೆ.
Yes, that shows our rich heritage, culture ಮತ್ತು ನಮ್ಮ ಜನತೆಯ ಸಂಯೋಗ ಅರಣ್ಯ ಇಲಾಖೆಯೊಂದಿಗೆ ಮತ್ತು ಕೋ ಎಕ್ಸಿಸ್ಟೆನ್ಸ್ ಏನಂತ ಕರಿತೀವಿ ನಾವು, ಎನಿಮಲ್ ಜೊತೆ ನಮ್ಮವರು ತುಂಬ ತಾಳ್ಮೆಯಿಂದ ಅದ್ರ ಜೊತೆ ಇರುವಂಥದ್ದು.
exactly. ಹೌದು, ನಿಜ ನಿಜ
ಈವನ್ ಕಾನ್ಫ್ಲಿಕ್ಟ್ ಬಂದರೂ ತಾಳ್ಮೆಯನ್ನು ಕಳ್ಕೊಳ್ಳಲ್ಲ, ಸುಮಾರು ಸಮಯದಲ್ಲಿ ನೋಡಿರ್ತೀವಿ.
ನಿಜ ಸರ್. ಹ್ಮ್ ಹ್ಮ್ ಹ್ಮ್
ಅದರದ್ದೇ ಆದ ಒಂದು ರೆಸ್ಪೆಕ್ಟ್ ಇದೆ ವೈಲ್ಡ್ ಲೈಫಿಗೆ ಕರ್ನಾಟಕದಲ್ಲಿ.
ಖಂಡಿತ ಖಂಡಿತ ಸರ್.
ಎಸ್.
ಈಗ ಆನೆ ಸೆನ್ಸಸ್ ಆಗುತ್ತೆ ಮತ್ತು ಈ ವರ್ಷನೂ ಸಮನಾಗಿ ಬರಬಹುದು, ಹೆಚ್ಚಾಗಿದೆ ಅನ್ನೋ ಸಂತೋಷಕರ ವಿಚಾರ ಬರಬಹುದು. ಅದ್ರ ಬಗ್ಗೆ ನಾನು ಮುಂದೆ ಮತ್ತೆ 3 ದಿನ ಕಳೆದ್ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಬಟ್ ಆನೆ ಇಷ್ಟಿದೆ, ಹೆಚ್ಚಿಗೆ ನಮ್ಮಲ್ಲೇ ಇದೆ ಅನ್ನೋದರ ಇಕೋಸಿಸ್ಟಮ್ಗೆ ಉಪಯೋಗ ಏನು ಸರ್?
ಈಗ ಆನೆ ಯಾವುದಾದ್ರೂ ಕಾಡು ಪ್ರದೇಶದಲ್ಲಿ ಇದೆ ಅಂತಂದರೆ that shows ನಮ್ಮ forest ಉ, ಕಾಡಿನಲ್ಲಿ ಅದಕ್ಕೆ ಲಭ್ಯ ಇರುವಂಥ ಆಹಾರ, ನೀರಾಗಲಿ, ನಂಬರ್ ಎಷ್ಟಿದೆ ಮತ್ತು ನಮ್ಮ ಕಾಡು ಪ್ರದೇಶ ಎಷ್ಟು ಹೆಲ್ದಿ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಈಗ 6,000 ಆನೆಗಳು ಕರ್ನಾಟಕದಲ್ಲಿದೆ ಅಂದರೆ ಅಷ್ಟೇ ಚೆನ್ನಾಗಿ ನಮ್ಮ ಕಾಡು ಪ್ರದೇಶನೂ ಅಷ್ಟೇ ಚೆನ್ನಾಗಿರ್ಬೇಕಾಗುತ್ತೆ.
ನಿಜ, that indicates.
ಹಾಂ, ಇಂಡಿಕೇಟ್ಸ್.
ಹಾ,
ಯಾಕಂದರೆ ಆ 6,000 ಆನೆಗಳಿಗೆ ನಮ್ಮ ಕಾಡಿನಿಂದನೇ ಅದಕ್ಕೆ ನೀರು, ಆಹಾರ ಆಗಲಿ ಸಿಗುತ್ತೆ.
ನಿಜ.
ಈಗ ಇನ್ನೂ ತಪ್ಪ ಅಪಾರ್ಥನೂ ಮಾಡ್ಕೋಬೋದು ಕೆಲವು ಜನ, ಇಲ್ಲ ಆಹಾರ ನೀರಿನ ಕೊರತೆ ಇದೆ ಅದಕ್ಕೆ ಹೊರಗಡೆ ಬರ್ತಾ ಇದ್ದಾವೆ ಅಂತ. ಈಗ 6,000 ಆನೆನೂ ಹೊರಗಡೆ ಬರಬೇಕಾಗಿದ್ದರೆ ಕೆಲವು ಕಡೆ ಅದು ಮೈಗ್ರೇಷನ್ ಇರುತ್ತೆ, ಆ ಮೈಗ್ರೇಷನ್ ಟೈಮಲ್ಲಿ ಹೊರಗಡೆ ಬರ್ತವೆ.
ನಿಜ. ನೀವು ಆನೆಗಳ ಊಟದ ಬಗ್ಗೆ ಮಾತಾಡಿದಾಗ ನಂಗೆ ಈಗ ಹೊಳೆದಿದ್ದು ಇನ್ನೊಂದು ಪ್ರಶ್ನೆ. ಈ ಸಿಬ್ಬಂದಿಗಳಿಗೆ ಇವಾಗ ಬೆಳಗ್ಗೆ ಹೋದ್ರೆ ಸಂಜೆ ತನಕ ಬರ್ತಾರಲ್ಲ ಈ ಸೆನ್ಸಸ್ ಟೈಮಲ್ಲಿ, ಅವಾಗ ಅವ್ರ ಹೆಲ್ತ್ ಕೇರ್ ಅಥವಾ ಫುಡ್ ಕೇರ್ ಎಲ್ಲ ಹೇಗೆ ತಗೊಳ್ತಾರೆ ಸರ್?
ಹಾಂ, ಅವ್ರಿಗೆ ಮೆಡಿಕಲ್ ಕಿಟ್ ಕೊಟ್ಟಿರ್ತೀವಿ ನಾವು.
ಓಕೆ,
ಆಮೇಲೆ ಪ್ಯಾಕೇಜ್ಡ್ ಫುಡ್ಡು ಮತ್ತು ವಾಟ್ರು ಪ್ರೊವೈಡ್ ಮಾಡಿರ್ತೀವಿ. Yes yes,
ಕೊಟ್ಟಿರ್ತಾರೆ. Wonderful. Actually hats off to your department, specially ಇವಾಗ ನಿಯೋಜಿತರಾಗಿರುವಂತಹ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಮಾಧ್ಯಮದ ಮೂಲಕ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀವಿ.
thank you, thank you.
Safe ಆಗಿ ಗಣತಿಯನ್ನ ಮಾಡಿಕೊಂಡು ಸುಖವಾಗಿ ಹೊರಗೆ ಬರಲಿ ಅಂತ wish ಮಾಡ್ತೀವಿ ಸರ್.
Yes, ಇದೆಲ್ಲ ಕ್ರೆಡಿಟು ವೈಲ್ಡ್ ಲೈಫ್ ಏರಿಯಾದಲ್ಲಿ ನಮ್ಮ ಮುಂಚೂಣಿ ಸಿಬ್ಬಂದಿಗಳಿಗೆ ಸಿಗುತ್ತೆ.
ನಿಜವಾಗ್ಲು, ನಿಜವಾಗ್ಲು
ತುಂಬ ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಾಡೋದು ಅವರೇ.
ನಿಜ.
ನಾವೇನಿದ್ರು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಹೇಳ್ಕೊಟ್ಟಿರ್ತೀವಿ. Yes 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 yes, equally important.
But the support that they are getting from the department heads are also equally important.
Yes, all senior officers are supportive and they always support us in any kind of incidences.
Definitely. ಖಂಡಿತ. And I must say, ನಮ್ಮ ಮಾಧ್ಯಮದಲ್ಲಿ ವೈಲ್ಡ್ ಲೈಫ್ ಅನ್ನುವ ಸಬ್ಜೆಕ್ಟ್ ನಮ್ಮ ಜನ ತುಂಬ ಪ್ರೀತಿಯಿಂದ ನೋಡ್ತಾರೆ. ಅದಕ್ಕೆ ಕೂಡ ಒಂದು thanks ಡಿಪಾರ್ಟ್ಮೆಂಟ್ಗೆ ಹೇಳಬೇಕು. ಏಕೆಂದರೆ ನಾವು ಯಾವುದೋ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀವಿ ಅಂದಾಗ you have always obliged, given the necessary information, ಏನು ಜನಕ್ಕೆ ತಲುಪಿಸ್ಬೇಕು, ನಮ್ಮ ಉದ್ದೇಶಕ್ಕೆ ನೀವು ಕೈ ಜೋಡಿಸಿ ಅದನ್ನ ಸಾರ್ಥಕ ಮಾಡಿದ್ದೀರಾ.
Yes yes,
So once again thank you so much sir.
thank you, thank you very much.
ನಮಸ್ತೆ.
ನಮಸ್ಕಾರ.